ಸೂರ್ಯನ ಕಿರಣಗಳು ಕೊಳಕು ಜಾಗಕ್ಕೂ ಹೋಗುತ್ತೆ, ಆದರೆ ಅದು ಕೊಳಕಾಗೋದಿಲ್ಲ. ನಾವು ಬದುಕಿನಲ್ಲಿ ಸೂರ್ಯನ ಕಿರಣದಂತೆ ಆಗಬೇಕು. ಯಾವ ಜಾಗಕ್ಕೆ ಹೋದ್ರೂ, ಯಾರ ಜೊತೆ ಇದ್ರೂ ನಾವು ನಾವಾಗಿರ್ಬೇಕು, ಕೊಳಕಾಗಬಾರದು. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು ಸರಳ ಸಜ್ಜನಿಕೆಯ ಮೇರು ಪುರುಷ, ಜ್ಞಾನ ಸಂತ, ವಿಜಯಪುರದ ಜ್ಞಾನ ಯೋಗಾಶ್ರಮದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಅವರು ಪುಣ್ಯಸ್ಮರಣೆಯಂದು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿದರು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಜಾಲಿಬೆಂಚಿ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಅವರ ಪ್ರಥಮ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಜ್ಯೋತಿ ಬೆಳಗೋದ್ರ ಮುಖೇನ ಊರಿನ ಗುರು ಹಿರಿಯರು ಹಾಗೂ ಮತ್ತು ಮಕ್ಕಳು, ಗೆಳೆಯರು ಜ್ಯೋತಿ ಬೆಳಗಿಸೋದ್ರ ಮುಖೇನ ಆಚರಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ದತ್ತಾತ್ರೇಯ ನಾಯಕ್ ಮತ್ತು ಸತೀಶ್ ರೆಡ್ಡಿ, ಭಾಸ್ಕರ್ ಗೌಡ, ಕಂಡರೆಡ್ಡಿ, ನಾಗಪ್ಪ ನಾಯಕ್, ತಿಮ್ಮಣ್ಣ ನಾಯಕ್, ಬಸಪ್ಪ ನಾಯಕ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ರಂಗಯ್ಯ ಗುತ್ತೇದಾರ್, ಇಸ್ಮಾಯಿಲ್ ಸಾಬ್, ಶರಣಪ್ಪ ನಗನೂರು, ರಾಜಪ್ಪ ಕುಮಾರ್, ಮಣಿಕಂಠ ಅರ್ಚಕರು, ಮಲ್ಲೇಶ ಸ್ವಾಮಿ ಗುರುವಂದನ ಸಲ್ಲಿಸಿದ್ರು. ಊರಿನ ಹಿರಿಯ ಮುಖಂಡರು ಎಲ್ಲರೂ ಕೂಡ ಪಾಲ್ಗೊಳ್ಳಲಾಗಿದೆ. Venkatesh N Yadav, Vijaya news.
ಸ್ವಲ್ಪ ದೂರ ಸರ್, ಹೆಂಗೆ ಹೋಗ್ಲಿ ಮುಂದೆ ಹೋಗ್ಲಿ. ದಡ್ಡಿದವ್ರು ಮುಂದೆ ನೋಡ್ಬೇಕು.
ಮಾಮ, ಇಲ್ಲಿ ನೋಡ್ರಿ, ನೀವು ನೋಡ್ರಿ.
ಸರಿ, ಹಿಂದಕ್ಕೆ ಸರಿ.
ಜೂಮ್.
ಬಾ, ಹಂಗೆ ಹಿಂದಕ್ಕೆ ಬಾ. ಕ್ಯಾಮ್ರಾ ಬೇರೆ ಫೋನ್ ಹೆಂಗದಪ್ಪ? ಬೇರೆ ಪ್ಲಸ್.